ಅವರ ಆರೋಪಗಳ ಕುರಿತು ತನಿಖೆಗೆ ಆದೇಶಿಸಬೇಕಿತ್ತು ಅಂತ ಹೇಳಿದ್ದಾರೆ. ಚುನಾವಣಾ ಆಯೋಗ ಸೂಚಿಸಿದ ರೀತಿ, ಬಳಸಿದ ಭಾಷೆ ಆಕ್ಷೇಪಾರ್ಹ ಮತ್ತು ಆಕ್ರಮಣಕಾರಿ. ವಿಶ್ವಾಸಾರ್ಹತೆ ಅನ್ನೋದು ಈಗಾಗಲೇ ಪಾತಾಳಕ್ಕೆ ಕುಸಿದಿದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. 2024ರ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಬೆಂಗಳೂರು ಕೇಂದ್ರ ಲೋಕಸಭಾ ವ್ಯಾಪ್ತಿಯ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ 1 ಲಕ್ಷ ಮತಗಳ ಕಳ್ಳತನ ನಡೆದಿದೆ ಅಂತ ಲೋಕಸಭೆಯ ವಿರೋಧ ಪಕ್ಷದ ನಾಯಕ Rahul Gandhi ಆರೋಪಿಸಿರುವ ಸಂಗತಿ ದೇಶದಾದ್ಯಂತ ಸಂಚಲನವನ್ನು ಸೃಷ್ಟಿಸಿತ್ತು. ರಾಷ್ಟ್ರಮಟ್ಟದ ಸುದ್ದಿಗಾರರ ಮುಂದೆನೆ PPT presentation ಮೂಲಕ ಮತಗಳ್ಳತನದ ವಿವರ ತೆರೆದಿಟ್ಟಿದ್ದಂತ Rahul Gandhi, ನಮ್ಮ ಸಂವಿಧಾನದ ಅಡಿಪಾಯವೇ ಒಂದು ವ್ಯಕ್ತಿಗೆ ಒಂದು ಮತ, ಆದರೆ ಭಾರತದ ಚುನಾವಣೆಗಳನ್ನ ನೋಡಿದಾಗ ಒಂದು ವ್ಯಕ್ತಿಗೆ ಒಂದು ಮತ ಭರವಸೆ ಎಷ್ಟು ಗಟ್ಟಿಯಾಗಿದೆ ಅಂತ ಗಂಭೀರವಾದ ಪ್ರಶ್ನೆಗಳನ್ನ ಎತ್ತಿದ್ರು. ಈ ನಡುವೆನೆ ಮತಗಳ್ಳತನದ ಆರೋಪಗಳಿಗೆ ಚುನಾವಣಾ ಆಯೋಗ ನೀಡಿರುವ ಪ್ರತಿಕ್ರಿಯೆಯನ್ನ ಭಾನುವಾರ ತೀವ್ರವಾಗಿ ಟೀಕಿಸಿದ ಮಾಜಿ ಮುಖ್ಯ ಚುನಾವಣಾ ಆಯುಕ್ತ SY Qureshi, ಚುನಾವಣಾ ಆಯೋಗ ವಿರೋಧ ಪಕ್ಷದ ನಾಯಕ Rahul Gandhi ವಿರುದ್ಧ ಆಕ್ಷೇಪಾರ್ಹ ಮತ್ತು ಆಕ್ರಮಣಕಾರಿ ಭಾಷೆಯಲ್ಲಿ ಕಿರುಚಾಡೋ ಬದಲು ಅವರ ಆರೋಪಗಳ ಕುರಿತು ತನಿಖೆಗೆ ಆದೇಶಿಸಬೇಕಾಗಿತ್ತು ಅಂತ ಹೇಳಿದ್ದಾರೆ. ಮತಗಳ್ಳತನದ ಕುರಿತು ಹೈಡ್ರೋಜನ್ ಬಾಂಬ್ ಶೀಘ್ರದಲ್ಲೇ ಬರಲಿದೆ ಅನ್ನೋ Rahul Gandhi ಹೇಳಿಕೆ ಅದೊಂದು ರಾಜಕೀಯ ವಾಕ್ಚಾತುರ್ಯ, ಆದರೆ ಅವರು ಮಾಡಿರುವಂತಹ ಆರೋಪಗಳು ಗಂಭೀರವಾದದ್ದು, ಅವುಗಳ ಬಗ್ಗೆ ಸೂಕ್ತವಾದ ತನಿಖೆ ನಡಿಬೇಕು ಅಂತ ಸುದ್ದಿಸಂಸ್ಥೆ PTIಗೆ ನೀಡಿದ ಸಂದರ್ಶನದಲ್ಲಿ ಖುರೇಶಿ ತಿಳಿಸಿದ್ದಾರೆ. ಬಿಹಾರದಲ್ಲಿ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ SIR ಅನ್ನ ನಡೆಸಿದ ವಿಧಾನದ ಬಗ್ಗೆ ಖುರೇಶಿ ಚುನಾವಣಾ ಆಯೋಗವನ್ನ ತರಾಟೆಗೆ ತೆಗೆದುಕೊಂಡಿದ್ದು, ಚುನಾವಣಾ ಆಯೋಗ ಪಂಡೋರಾ ಪೆಟ್ಟಿಗೆಯನ್ನ ತೆರಿತಾ ಇದೆ, ಅಷ್ಟೇ ಅಲ್ಲ ಕಣಜದ ಗೂಡಿಗೆ ಕೈ ಹಾಕಿದೆ, ಈ ಪ್ರಕ್ರಿಯೆ ಚುನಾವಣಾ ಆಯೋಗಕ್ಕೆ ಹಾನಿ ಮಾಡಲಿದೆ ಅಂತ ಹೇಳಿದ್ದಾರೆ. ಚುನಾವಣಾ ಆಯೋಗವನ್ನ ಟೀಕಿಸೋದು ನೋಡುವಾಗ ನನಗೆ ತುಂಬಾ ನೋವುಂಟಾಗತ್ತೆ. ಯಾಕಂದ್ರೆ ನಾನೊಬ್ಬ ಭಾರತೀಯನಾಗಿ, ಮುಖ್ಯ ಚುನಾವಣಾ ಆಯುಕ್ತನಾಗಿ ಆ ಸಂಸ್ಥೆಯ ಉನ್ನತಿಗಾಗಿ ಒಂದೆರಡು ಇಟ್ಟಿಗೆಗಳನ್ನ ನಾನು ಇಟ್ಟಿದ್ದೇನೆ ಅಂತ ಜಗರ್ನಾಟ್ ಬುಕ್ಸ್ ಪ್ರಕಟಿಸಿದ ತಮ್ಮ ಹೊಸ ಪುಸ್ತಕ ಡೆಮೋಕ್ರಸಿಸ್ ಹಾರ್ಟ್ಲ್ಯಾಂಡ್ ಬಿಡುಗಡೆಯ ಮುಂಚಿತವಾಗಿ ಖುರೇಶಿ PTIಗೆ ತಿಳಿಸ್ತಾರೆ. ಸೊ ಚುನಾವಣಾ ಆಯೋಗ ದಾಳಿಗೆ ಒಳಗಾಗೋದು ಅಥವಾ ಯಾವುದೇ ರೀತಿಯಲ್ಲಿ ದುರ್ಬಲಗೊಂಡಿರೋದನ್ನ ನೋಡಿದಾಗ ನನಗೆ ಕಳವಳವಾಗತ್ತೆ. ಈ ಬಗ್ಗೆ ಆಯೋಗ ಸ್ವತಃ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ತನ್ನ ನಿರ್ಧಾರಗಳ ಮೇಲೆ ಪ್ರಭಾವ ಬೀರುವಂತಹ ಎಲ್ಲಾ ಶಕ್ತಿಗಳು ಮತ್ತು ಒತ್ತಡಗಳನ್ನ ಎದುರಿಸೋದು ಆಯೋಗದ ಜವಾಬ್ದಾರಿಯಾಗಿದೆ ಅಂತ 2010 ಮತ್ತು 2012ರ ನಡುವೆ ಮುಖ್ಯ ಚುನಾವಣಾ ಆಯುಕ್ತರಾಗಿದ್ದ ಖುರೇಶಿ ಹೇಳಿದ್ದಾರೆ. ಆಯೋಗ ಜನರ ವಿಶ್ವಾಸವನ್ನ ಗೆಲ್ಲಬೇಕು, ವಿರೋಧ ಪಕ್ಷಗಳ ವಿಶ್ವಾಸವೂ ಬೇಕು. ನಾವು ಯಾವಾಗಲೂ ವಿರೋಧ ಪಕ್ಷಗಳಿಗೆ ಆದ್ಯತೆಯನ್ನ ನೀಡ್ತಾ ಇದ್ದೆ, ಯಾಕಂದ್ರೆ ಅವರು ದುರ್ಬಲರು. ವಿರೋಧ ಪಕ್ಷ ಅಧಿಕಾರದಿಂದ ಹೊರಗುಳಿದಿರೋದ್ರಿಂದ ಅಧಿಕಾರದಲ್ಲಿರುವಂತಹ ಪಕ್ಷಕ್ಕೆ ಅದರಷ್ಟು ಮುದ್ದು ಅಗತ್ಯವಿಲ್ಲ ಅಂತ ಖುರೇಶಿ ಅಭಿಪ್ರಾಯಪಟ್ಟಿದ್ದಾರೆ. ನಾನು ಮುಖ್ಯ ಚುನಾವಣಾ ಆಯುಕ್ತ ಆಗಿದ್ದಾಗ ವಿರೋಧ ಪಕ್ಷಗಳಿಗೆ ಆಯೋಗದ ಬಾಗಿಲು ತೆರೆದಿಡಿ, ಅವರಿಗೆ ತಕ್ಷಣ ಅಪಾಯಿಂಟ್ಮೆಂಟ್ ಕೊಡಿ, ಅವರ ಮಾತನ್ನ ಆಲಿಸಿ, ಅವರ ಜೊತೆಗೆ ಮಾತಾಡಿ, ಅವರಿಗೆ ಏನಾದ್ರೂ ಸಣ್ಣ ಸಹಾಯ ಬೇಕಾದ್ರೆ ಬೇರೆಯವರಿಗೆ ಹಾನಿಯಾಗದೇ ಇದ್ರೆ ಅದನ್ನ ಮಾಡಿ ಅಂತ ನನ್ನ ಸಿಬ್ಬಂದಿಗೆ ಸೂಚಿಸಿದ್ದೆ ಅಂತ ಖುರೇಶಿ ಹೇಳ್ತಾರೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸೊ ಇಲ್ಲಿ ವಿರೋಧ ಪಕ್ಷಗಳು ಆಗಾಗ ಸುಪ್ರೀಂ ಕೋರ್ಟ್ಗೆ ಹೋಗಬೇಕಾದಂಥ ಪರಿಸ್ಥಿತಿ ಉಂಟಾಗಿದೆ. ವಾಸ್ತವವಾಗಿ 23 ಪಕ್ಷಗಳು ತಮಗೆ ಅಪಾಯಿಂಟ್ಮೆಂಟ್ ಸಿಗ್ತಾ ಇಲ್ಲ, ನಮ್ಮ ಮಾತನ್ನ ಯಾರೂ ಕೇಳ್ತಾ ಇಲ್ಲ ಅಂತ ಹೇಳಬೇಕಾಗಿರುವಂತಹ ಪರಿಸ್ಥಿತಿ ಬಂದಿದೆ. Rahul Gandhi ಅವರ ಆರೋಪಗಳ ಬಗ್ಗೆ ಅಫಿಡವಿಟ್ ಸಲ್ಲಿಸುವಂತೆ ಕೇಳೋ ಬದಲು ಚುನಾವಣಾ ಆಯೋಗ ತನಿಖೆಗೆ ಆದೇಶಿಸಬೇಕಿತ್ತು ಅಂತ ಹೇಳಿದ್ದಾರೆ. ಸೊ Rahul Gandhi ವಿರೋಧ ಪಕ್ಷದ ನಾಯಕ, ಬೀದಿಯಲ್ಲಿ ಹೋಗೋ ವ್ಯಕ್ತಿಯಲ್ಲ. ಅವರ ಆರೋಪಗಳ ಕುರಿತು ಚುನಾವಣಾ ಆಯೋಗ ತನಿಖೆ ನಡೆಸಬೇಕು, ಬದಲಾಗಿ ಅವರ ವಿರುದ್ಧನೇ ಕಿರ್ಚಾಡೋದಲ್ಲ. ಚುನಾವಣಾ ಆಯೋಗ ನಡ್ಕೊಳ್ಳೋ ರೀತಿ ಇದಲ್ಲ ಅಂತ ಖುರೇಶಿ ಟೀಕಿಸಿದ್ದಾರೆ. ಸೊ Rahul Gandhi ಲಕ್ಷಾಂತರ ಜನರನ್ನ ಪ್ರತಿನಿಧಿಸ್ತಾರೆ, ಅವರು ಲಕ್ಷಾಂತರ ಜನರ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಿದ್ದಾರೆ. ಅಂತಹ ವ್ಯಕ್ತಿಗೆ ಅಫಿಡವಿಟ್ ಸಲ್ಲಿಸುವಂತೆ ಚುನಾವಣಾ ಆಯೋಗ ಸೂಚಿಸಿದ ರೀತಿ, ಬಳಸಿದ ಭಾಷೆ ಆಕ್ಷೇಪಾರ್ಹ ಮತ್ತು ಆಕ್ರಮಣಕಾರಿಯಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಕೆಲ ದಿನಗಳ ಹಿಂದೆ ಇಂಡಿಯಾ ಟುಡೇ ಸೌತ್ ಕಾನ್ಕ್ಲೇವ್ನಲ್ಲಿ ಮಾತನಾಡಿದಂಥ ಮಾಜಿ ಚುನಾವಣಾ ಆಯುಕ್ತರು SY Qureshi, OP Rawat ಮತ್ತು ಅಶೋಕ್ ಲಾವಾಸ ಚುನಾವಣಾ ಆಯೋಗ ಏನ್ ಮಾಡಬೇಕಿತ್ತು ಅಂತ ಹೇಳಿದ್ರು. ಜ್ಞಾನೇಶ್ ಕುಮಾರ್ ಮಾತುಗಳನ್ನು ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. Rahul Gandhi ಎತ್ತಿರುವಂತಹ ಅಕ್ರಮಗಳ ಆರೋಪಗಳನ್ನ ಚುನಾವಣಾ ಆಯೋಗ ತನಿಖೆ ನಡೆಸಿ ವಾಸ್ತವವನ್ನ ಮುಂದಿಡಬೇಕಾಗಿತ್ತು. ಯಾಕಂದ್ರೆ ಅನುಮಾನಗಳನ್ನ ನಿವಾರಿಸುವ ಜವಾಬ್ದಾರಿ ಚುನಾವಣಾ ಆಯೋಗದ ಮೇಲಿದೆ ಅಂತ ತರಾಟೆಗೆ ತೆಗೆದುಕೊಂಡಿದ್ರು. ಸೊ ಚುನಾವಣಾ ಆಯೋಗ ಹಾಗೂ BJP ಸೇರ್ಕೊಂಡು ಮತಗಳ್ಳತನ ನಡೆಸಿದೆ ಅಂತ Rahul Gandhi ಆರೋಪ ಮಾಡಿದ್ರು. ಇದಕ್ಕೆ ಸರಿಯಾದ ತನಿಖೆ ಮೂಲಕ ಉತ್ತರಿಸಬೇಕಾಗಿದ್ದಂಥ ಚುನಾವಣಾ ಆಯೋಗ ಏನೇನೋ ಕತೆ ಹೇಳಿ ಕೊನೆಗೆ ಅಫಿಡವಿಟ್ ಸಲ್ಲಿಸಿ ಅಂತ ಹೇಳಿ ತಪ್ಪಿಸ್ಕೊಳ್ಳೋಕ್ ಹೋಗಿ ಟೀಕೆಗೆ ಗುರಿಯಾಗತ್ತೆ. ಆದ್ರೆ ಚುನಾವಣಾ ಆಯೋಗದ ಮೇಲೆ ಅಂಥದ್ದೊಂದು ಆರೋಪ ಬಂದಾಗ ಏನ್ ಮಾಡ್ಬೇಕಿತ್ತು ಅನ್ನೋ ಬಗ್ಗೆ ಮಾಜಿ ಚುನಾವಣಾ ಆಯೋಗದ ಆಯುಕ್ತರು ಉತ್ತರವನ್ನ ಕೊಟ್ಟಿದ್ರು. ಈಗ ಮತ್ತೊಮ್ಮೆ SY Qureshi ಅವರು ಈ ಮತಗಳ್ಳತನ ವಿಚಾರವನ್ನ ಮುನ್ನೆಲೆಗೆ ತಂದಿದ್ದಾರೆ. ಈಗಾಗಲೇ ಚುನಾವಣಾ ಆಯೋಗದ ವಿಶ್ವಾಸಾರ್ಹತೆ ಪಾತಾಳಕ್ಕೆ ಕುಸಿದಿದೆ. ಭಾರತದ ಜನತಂತ್ರ ಮತ್ತಷ್ಟು ಅಪಹಾಸ್ಯಕ್ಕೆ ಗುರಿಯಾಗೋದನ್ನ ತಪ್ಪಿಸಬೇಕು ಅಂತಂದ್ರೆ ಚುನಾವಣಾ ಆಯೋಗ ಮೋದಿ ಸರ್ಕಾರದ ಗುಲಾಮಗಿರಿಯ ಆರೋಪಗಳಿಂದ ಮೈಕೊಡವಿ ಮುಕ್ತವಾಗಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.